ನವಲಗುಂದ ಪಟ್ಟಣ ಎಸ್ಬಿಐ ಬ್ಯಾಂಕ್ ಬಿಜೆಪಿ ಕಾರ್ಯಾಲಯದ ಹಿಂದುಗಡೆ ನವಲಗುಂದ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರ ಸಂಘಟನಾ ಸಭೆ ನಡೆಸಲಾಯಿತು. ಬಿಜೆಪಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ ಮಾತನಾಡಿ, ರಾಜ್ಯದ ಕಾಂಗ್ರೆಸ್ ಪಕ್ಷದ ಆಡಳಿತ ವೈಖರಿಗೆ ಜನ ರೋಸಿ ಹೋಗಿದ್ದಾರೆ. ಇದನ್ನ ಗಮನದಲ್ಲಿಟ್ಟುಕೊಂಡು ಹತ್ತು ವರ್ಷದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನಸಾಮಾನ್ಯರಿಗೆ ಮಾಹಿತಿ ನೀಡುವ ಮೂಲಕ ಬೂತ್ ಗ್ರಾಮೀಣ ಮಟ್ಟದಿಂದ ಪಕ್ಷ ಸಂಘಟನೆಗೆ ಶಕ್ತಿ ಮೀರಿ ಪ್ರಯತ್ನಿಸಬೇಕು ಅಂತ ಹೇಳಿದರು. ಕಾಂಗ್ರೆಸ್ ತಮ್ಮ ಸಚಿವರ ತಮ್ಮ ಮಕ್ಕಳಿಗೆ, ಸೊಸೆಗಳಿಗೆ, ಅಳಿಯರಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಕುಟುಂಬ ರಾಜಕೀಯ ಮಾಡ್ತಾ ಇದ್ದಾರೆ. ಆದರೆ ಬಿಜೆಪಿ ಪಕ್ಷವು ಸಾಮಾನ್ಯ ಕಾರ್ಯಕರ್ತರನ್ನ ದೇಶದ ಪ್ರಧಾನಿ ಮಾಡಿದೆ. ಭಾಜಪ ಕಾರ್ಯಕರ್ತರು ಪ್ರತಿ ಮನೆ ಮನೆಗೆ ತಲುಪುವ ಜೊತೆಗೆ ಜನರ ಮನಸ್ಥಿತಿ ಗೆಲ್ಲಿ ಅಂತ ಕಾರ್ಯಕರ್ತರಲ್ಲಿ ಮನವಿ ಮಾಡಿಕೊಂಡ್ರು. ವಾರದಲ್ಲಿ ಒಂದು ಸಲ ಮಹಾಸಂಪರ್ಕ ಅಭಿಯಾನ ಮಾಡಿ ಬಿಜೆಪಿ ಸರ್ಕಾರವು ಒಂದು ಹನಿ ರಕ್ತ ಹರಿಯದಂತೆ ಮುನ್ನೂರ ಎಪ್ಪತ್ತನೇ ವಿಧಿ ರದ್ದು ಮಾಡಿ ಭಯೋತ್ಪಾದಕರನ್ನ ಬಗ್ಗು ಬಡಿದು ಸಾರ್ವಭೌಮತ್ವ ಸಾರಿದೆ. ಬಿಜೆಪಿ ಮುನ್ನೂರ ಎಪ್ಪತ್ತು ಸೀಟು ಗೆಲ್ಲಿಸಬೇಕು. ಬಿಜೆಪಿ ಮೈತ್ರಿಕೂಟದ ನಾನೂರಕ್ಕೂ ಹೆಚ್ಚು ಸೀಟು ಗೆಲ್ಲಿಸೋದು ಕಾರ್ಯಕರ್ತರ ಜವಾಬ್ದಾರಿಯಾಗಿದೆ ಎಂದರು. ನಂತರ ಮಾಜಿ ಸಚಿವರಾದ ಶಂಕರ ಪಾಟೀಲ ಮುನೇನಕೊಪ್ಪ ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದ ಪರಿಸ್ಥಿತಿ ಹದಗೆಟ್ಟಿದೆ. ಇದು ಜಾತಿ ಆಧಾರಿತ ಚುನಾವಣೆಯಲ್ಲ, ಇದು ದೇಶದ ಅಭಿವೃದ್ಧಿಗಾಗಿ ನಡೆಯುವ ಚುನಾವಣೆ ಅಂತ ಹೇಳಿದ್ರು. ಈ ವೇಳೆಯಲ್ಲಿ ಎಸ್ಪಿ ದಾನಪ್ಪಗೌಡ್ರ, ಸಂಚಾಲಕ ಮಾ ನಾಗರಾಜು, ಮೃತ್ಯುಂಜಯ ಹಿರೇಮಠ, ಮಲ್ಲಿಕಾರ್ಜುನ ಹೊರಕೇರಿ, ಶಂಕರಗೌಡ ಯಾರಾಯನಗೌಡ್ರ, ಸುರೇಶ ಗಾಣಿಗೇರ, ಅಡಿವೆಪ್ಪ ಮನವಿ, ಶಿವಾನಂದ ಹೊಸಳ್ಳಿ, ಸಿದ್ದಣ್ಣ ಕೀಟಗೇರಿ, ಪೂರ್ಣಿಮಾ ಜೋಶಿ, ಮಹಾಲಕ್ಷ್ಮಿ ಮುದಗುಣಕಿ, ಐಡಿ ಪ್ರಭುಗೌಡ, ನಿಂಗಪ್ಪ ಬಾರೇಕೇರ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು. Rajya Sabha Shirakhola, N K S T V four, Navalgund.
I N D I alliance ಅದ, ಇಂಡಿಯಾ ಅಲಯನ್ಸ್. ಆ ಇಂಡಿಯಾ ಅಲಯನ್ಸ್ ದೇಶದ ಎಲ್ಲಾ ವಿರೋಧ ಪಕ್ಷಗಳು ಕೂಡಿದವನಂತ ಕೇಳ್ರ ಯಾವ ಕೂಡೇ ಇಲ್ಲ. ಒಡೋಡ್ದು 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 ಹೊರಗ ಬರಕತ್ತಾರ. ಚುನಾವಣೆ ಚಾಲು ಆಗೋಕ್ಕಿಂತ ಮೊದಲು ಅವ್ರ ಪ್ರೊಸೆಸ್ ಚಾಲು ಆತು. ಅವಾಗ ಕೂಡಿದಂತ ಅನೇಕ ಜನ ಒಡೆದು ವಾಪಸ್ ಬಂದ್ರು. ನಾನು ಬಹಳ ಅದ್ರ ವಿಶ್ಲೇಷಣೆಗೆ ಹೋಗುದಿಲ್ಲ. ಮತ್ತು ಕ್ಯಾಂಡಿಡೇಟ್ಗಳು ಕ್ಯಾಂಡಿಡೇಟ್ಗಳ ಬಗ್ಗೆ ಯೋಚನೆ ಮಾಡ್ರಿ. ಶತಮಾನಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಲೋಕಸಭೆಗೆ ನಿಲ್ಲಾಕ ಯೋಗ್ಯ ಅಭ್ಯರ್ಥಿಗಳನ್ನು ಹುಡುಕಕ್ಕಾಗ್ಲಿಲ್ಲ ಅವ್ರ ಕಡೆಯಿಂದ. ಏನ್ ಇಪ್ಪತ್ತೆಂಟು ಮಂದಿ ನಿಂತಾರೋ ಹದಿನೈದು ಮಂದಿ ಮಂತ್ರಿಗಳು ತಮ್ಮ ಮನ್ಯಾಗ ಟಿಕೆಟ್ ಕೊಟ್ಟು ಬಂದಾರ. ಹದಿನೈದು ಮಂದಿ ಮಂತ್ರಿಗಳು ನಮ್ಮ ಜಿಲ್ಲಾದಿಂದ ತಗೋರಿ, ಸತೀಶ್ ಜಾರಕಿಹೊಳಿ ಅವ್ರ ಮಗಳಿಗೆ ಕೊಟ್ಟದಾರ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಕೊಟ್ಟದಾರ, ಅಲ್ಲಿ ಈಶ್ವರ್ ಖಂಡ್ರೆ ಅವ್ರ ಮಗ ಕೊಟ್ಟದಾರ, ಅಲ್ಲಿ ಗುಲ್ಬರ್ಗದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಅಳಿಯ ಕೊಟ್ಟದಾರ. ಹಿಂಗ ನಾವು ಪಟ್ಟಿ ಮಾಡಿ ಹೇಳ್ಕೋತ ನಿಂತು ಅಂದ್ರ ಇಲ್ಲಿ ದಾವಣಗೆರೆ ಶಾಮನೂರು ಶಿವಶಂಕರಪ್ಪನವ್ರ ಸೊಸಿ, ಮಲ್ಲಿಕಾರ್ಜುನಪ್ಪನವರ ಶ್ರೀಮತಿ, ಹದಿನಾಲ್ಕು ಮಂದಿ ಹದಿನೈದು ಮಂದಿ ಅವ್ರ ಮನೆಯೊಳಗ ಕೊಟ್ಟದಾರ. ಏನ್ ನೈತಿಕತೆ ಇದೆ ಅಂತ ಅವ್ರಿಗೆ? ಶತಮಾನ ಅಂದ್ರೆ ನೂರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಾರ್ಟಿ ಎಷ್ಟು ಅಧೋಗತಿಗೆ ಬಂದ್ಬಿಟ್ಟಿದ ಅಂದ್ರ ಅವ್ರ ಕ್ಯಾಂಡಿಡೇಟ ಸಿಗ್ತಾ ಇಲ್ಲ. ಈಗ ಶಂಕರಣ್ಣ ಅವ್ರು ಹೇಳಿದ್ರು, ನಮ್ಮ ಮಾಜಿ ಸಚಿವರು, ಎಲ್ಲಾ ಅಭ್ಯರ್ಥಿಗಳು ನಮ್ಮ ಭಾಗದಾಗ ಆಗಿದಾವ ಅಂತೇಳಿ. ನನಗನ್ನಿಸ್ತದ ಈಗ ಚರ್ಚೆ ನಡೆದದ, ಅವ್ರು ಯಾರು ನಿಲ್ಸ್ಬೇಕಂತ.